ಹಲೋ.
ಯಾವ ಊರು ನಿಮ್ಮದು?
ಮಳೂರು.
ಮಳೂರು.
ಹ್ಞೂ.
ಈ ತೋಟ ಎಲ್ಲ ಹೆಂಗೆ ಮೇಂಟೈನ್ ಮಾಡ್ತಾಯಿದ್ದೀರಿ ಈಗ?
ತೋಟ ನೀರಿಲ್ಲ.
ಹ್ಞೂ.
ಈಗ ಈ ಮಲ್ನಾಡಿಗೆ ನೀರಿಲ್ಲಕ್ಕೆ ಅಡ್ಕೆ ಗಿಡ ಒಣ್ಗಕತ್ತಾವ.
ಹ್ಞೂ.
ಸಮಸ್ಯೆ ಐತಿ ಈಗ.
ಸಮಸ್ಯೆ ಐತೆ. ನೀವು ಮತ್ತು ನೀರೆಲ್ಲ ಹೆಂಗೆ ತರ್ತಿದ್ದೀರಿ ಈಗ?
ಈಗ ನೀರಿಲ್ಲ, ಈಗ ಈಗ ಬಿಟ್ಟಿದಾವೆ ಈಗ ನೀರಿಲ್ಲದಕ್ಕೆ.
ಹಾಂ.
ಬಿಟ್ಟಿಲ್ಲ.
ನೀರು ಬಿಟ್ಟಿಲ್ಲ.
ಹ್ಞೂ ಹ್ಞೂ.
ಮತ್ತು ಗಿಡ ಚೆನ್ನಾಗದಾವ?
ಗಿಡ ಇಷ್ಟು ದಿವಸ ನೀರು ಹೋಗಿತ್ತು, ಈಗ ಇದ್ದ ಗಿಡ ಇದ್ದಂಗೆ ಇದಾವೆ ಒಟ್ಟು.
ಹಾಂ.
ಹ್ಞೂ.
ಮತ್ತು ಏನು ಬೋರ್ ಹೊಡ್ಸಿದ್ರೆ?
ಮಲ್ನಾಡ್ದಾಗ ನಾನ್ನೂರ ಐವತ್ತಡಿ ಹೊಡ್ಸಿದ್ರೆ ನೀರು ಬಿದ್ದಿಲ್ಲ.
ಎಲ್ಲಿ ಹೊಡ್ಸಿದ್ರಿ?
ಇಲ್ಲೇ ತೋಟದಾಗ ಹೊಡ್ಸಿದ್ವಿ.
ಇದು ಹೌದಣ್ಣ, ಈ ಜಾಗ ಇದು?
ಹಾಂ, ಹೌದು ಇದು.
ಹ್ಞೂ.
ಹ್ಞೂ.
ಒಂದು ಸ್ವಲ್ಪ ನೀರು ಬಂದಿಲ್ಲ?
ಇಲ್ಲ, ನೀರು ಒಂದು ಹನಿನೂ ಇಲ್ಲ, ಹಂಗೆ ಬರೀ ಮಣ್ಣು.
ಹಾಂ.
ಹ್ಞೂ, ಕಲ್ಲು ಮಣ್ಣು.
ಈ ಮತ್ತು ಈ ಬಲ್ಸಿ ಮ್ಯಾಗೆಲ್ಲ ಅಡ್ಕೆ ಗಿಡ ಹಚ್ಚಕ್ಕೆ ನೋಡ್ತಾರೆ, ಇಲ್ಲಿ ಮಲ್ನಾಡ್ದಾಗ ಎಷ್ಟು ಕಷ್ಟ ಐತಿ ಅಂತೀರಿ ನೀವು?
ಹ್ಞೂ.
ಹ್ಞೂ.
ಇಲ್ಲಿ ಕಷ್ಟ ಐತಿ ಅಂದ್ರೆ ನೀರಿಲ್ಲ, ಎಲ್ಲ ಕಲ್ಲು ಬಂಡೆ.
ಕಲ್ಬಂಡೆ.
ಹ್ಞೂ.
ಈ ಮಳೆ ಆಗೈತೆ ಇಲ್ಲಿ?
ಮಳೆ ನಿನ್ನೆ ಮೊನ್ನೆ ಸಾಧಾರಣ ಆಗಿತ್ತು ಅಷ್ಟೇ.
ಹಾಂ.
ನೆಲಕ್ಕೆ ಮುಟ್ಟಿಲ್ಲ.
ನೆಲಕ್ಕೆ ಮುಟ್ಟಿಲ್ಲ.
ಹ್ಞೂ ಹ್ಞೂ. ನೀರಿಲ್ಲ, ಎಲ್ಲ ಹಿಂಗಿದೆ, ಖಾಲಿ ಜಾಗ ಐತಿ, ನೀರಿಲ್ಲ, ಬಂದಿಲ್ಲ.
ಹಾಂ.
ಏ ನೀರಿನ ಸಮಸ್ಯೆ ಆಗೈತಿ, ಬೋರ್ ಹೊಡ್ಸಿ ಆಗೈತಿ.
ಅಲ್ಲ, ಮಲ್ನಾಡು ಅಂತೀರಿ, ಇಲ್ಲಿ ಚೆನ್ನಾಗಿ ಮಳೆ ಆಗತ್ತೆ?
ಮಳೆ ಈಗಿಲ್ಲ, ಇನ್ನು ಮ್ಯಾಲೆ ಹೆಂಗೈತ.
ಹಾಂ.
ಹ್ಞೂ.
ಅಲ್ಲ, ಬ ಉಳ್ ಟೈಮ್ನಾಗೆಲ್ಲ?
ಊಟ ಟೈಮ್ನಾಗ ಮಳೆಗಾಲ ಆಕತಿ, ಈಗಿಲ್ಲ.
ಹಾಂ.
ಹ್ಞೂ.
ಮತ್ತು ಇಲ್ಲಿಗೆ ಬೋರ ಇಲ್ಲಲ್ಲ ಇಲ್ಲಿ?
ಅಲ್ಲಿ ಬೇರೆ ಕಡೆಯಿಂದ ನೀರು ತಗೊಬಂದು ಪೈಪ್ನಾಗ.
ಹಾಂ.
ಇಲ್ಲಿ ನೀರಿಲ್ಲ.
ಹಾಂ.
ಹಾಗಾಗಿ ಈಗ ಸಮಸ್ಯೆ ಆಗ್ಬಿಟ್ಟೈತಿ.
ಸಮಸ್ಯೆ ಆಗೈತೆ.
ಹ್ಞೂ.
ಈಗ ಇಲ್ಲಿ ಈ ತೋಟ ನೀವು ನಿಮಗೆ ಬೋ ಇದಿಲ್ಲ, ಬೋರ್ ಇಲ್ಲ ಇಲ್ಲಿ?
ಬೋರ್ ಇದಕ್ಕಿಲ್ಲ.
ಹಾಂ.
ಅಲ್ಲಿಂದ ಬಿಡ್ಸೇವಿ ನೀರು.
ಬೇರೆ ಕಡೆಯಿಂದ ಬಿಡಿಸಿರಿ?
ಬೇರೆ ಕಡೆಯಿಂದ.
ಹಾಂ.
ಹ್ಞೂ.
ಅಡ್ಡಿಲ್ಲ, ತೋಟ ಚೆನ್ನಾಗೈತಿ, ನೀರು ಆದರೂ ಕಮ್ಮಿ ಆಗೈತೆ ಅಂತಿರಲ್ಲ.
ಹ್ಞೂ.